ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಶಿವರಾಮ್ ಗಾಂವ್ಕರ್ ಡೋಂಗ್ರಿ ಗ್ರಾಮ ಪಂಚಾಯತ್ದ ವಿರುದ್ಧ ಮಾಡಿದ್ದ ಭ್ರಷ್ಟಾಚಾರದ ಆರೋಪ ಸಂಪೂರ್ಣ ದುರುದ್ದೇಶತನದ್ದು. ಇಲ್ಲಿ ಎಲ್ಲವೂ ಕ್ರಮಬದ್ಧವಾಗಿಯೇ ನಡೆಯುತ್ತಿದೆ. ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ಎಲ್ಲದಕ್ಕೂ ದಾಖಲೆಗಳಿವೆ ಎಂದು ಡೋಂಗ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲತಾ ಲೋಕೇಶ್ ಸ್ಪಷ್ಟಪಡಿಸಿದ್ದಾರೆ. ಅಂಕೋಲಾದಲ್ಲಿ ಮಾಧ್ಯಮದೆದುರು ಹೇಳಿಕೆ ನೀಡಿರುವ ಅವರು, ಶಿವರಾಮ್ ಗಾಂವ್ಕರ್ ಸುಳ್ಳು ಆರೋಪ ಮಾಡುತ್ತಿದ್ದು, ಇಲ್ಲಿಯ ಮುಗ್ಧ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಡೋಂಗ್ರಿ ಪಂಚಾಯತಿದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೇನೆ. ನಿನ್ನೆ ಶಿವರಾಮ್ ಗಾಂವ್ಕರ್ ಅವರು ಇಲ್ಲಿ ಬಂದು ಡೋಂಗ್ರಿ ಗ್ರಾಮಕ್ಕೆ ಬಂದು ನೀರು ಯಾವುದೋ ಕಾಮಗಾರಿ ಮಾಡಿಲ್ಲ ಅಂತ ಮಾಧ್ಯಮದ ಮುಖಾಂತರ ದೂರು ನೀಡಿದ್ದಕ್ಕೆ ನಾವೆಲ್ಲರೂ ಇವತ್ತು ಡೋಂಗ್ರಿ ಗ್ರಾಮದಲ್ಲಿ ಸೇರಿ ಸಾರ್ವಜನಿಕರ ಮುಖಾಂತರ ನಾವು ಮಾಡಿದ ಎಲ್ಲ ಕೆಲಸಗಳು ಸರಿಯಾಗಿ ಮಾಡಿದ್ದಾರೆ, ಅದರೊಳಗೆ ಯಾವ ಅವ್ಯವಹಾರನೂ ನಡೆದಿಲ್ಲ, ಭ್ರಷ್ಟಾಚಾರನೂ ಆಗಿಲ್ಲ. ಇದೆಲ್ಲನೂ ದಾಖಲೆ ಸಮೇತ ನಾನು ಇಲ್ಲಿ ನೀಡ್ತಾ ಇದ್ದೇನೆ ನಿಮಗೆ.
ಡೋಂಗ್ರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿನೋದ್ ಭಟ್ ಮಾತನಾಡಿ, ಪಂಚಾಯತದ ಕೆರೆಗದ್ದೆ ಮತ್ತು ಹುಲಿದೇವರ ಬೈಲ್ ಗ್ರಾಮದ ಕುಡಿಯುವ ನೀರಿನ ಕಾಮಗಾರಿಯಲ್ಲಿ ಯಾವುದೇ ಅವ್ಯವಹಾರವಾಗಲಿ ಲೋಪವಾಗಲಿ ನಡೆದಿಲ್ಲ. ನಾವು ಪ್ರತಿಯೊಂದಕ್ಕೂ ದಾಖಲೆ ಸಮೇತ ಸ್ಪಷ್ಟನೆ ನೀಡಲು ಸಿದ್ಧರಿದ್ದೇವೆ. ದೂರದ ಕಾರಣ ಮಳೆಗಾಲದ ಮುಂಜಾಗ್ರತೆಗಾಗಿ ಬೇಕಾದ ಸಾಮಗ್ರಿಗಳನ್ನು ಖರೀದಿಸಿ ಇಡಲಾಗುತ್ತದೆ. ಈಗಾಗಲೇ ಹಲವು ಕಡೆ ಒಡೆದು ಹೋದ ನೀರಿನ ಪೈಪ್ಗಳನ್ನು ಬದಲಾಯಿಸಲಾಗಿದೆ. ಕೆಲವು ಕಡೆ ಹೊಸದಾಗಿ ಪೈಪ್ ಅಳವಡಿಸಲಾಗಿದೆ. ಉಳಿದ ಸಾಮಗ್ರಿಗಳನ್ನು ಪಂಚಾಯತ್ ಗೋಡೌನ್ನಲ್ಲಿ ಕಾಯ್ದಿರಿಸಲಾಗಿದೆ. ಕಾಮಗಾರಿಯ ಪ್ರತಿಯೊಂದು ದಾಖಲೆ ಮತ್ತು ಫೋಟೋಗಳನ್ನು ಸಾರ್ವಜನಿಕರ ಸಮ್ಮುಖದಲ್ಲೇ ತೆಗೆದು ಫೈಲ್ ಮಾಡಲಾಗಿದೆ. ಆದರೂ ಶಿವರಾಮ್ ಗಾಂವ್ಕರ್ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಅರ್ಧಂಬರ್ಧ ಮಾಹಿತಿ ಪಡೆದು ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಅವರು ಹಿಂದೆಲ್ಲ ಪಂಚಾಯತ್ದ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಆಡಳಿತವನ್ನ ತನ್ನ ಹಿಡಿತದಲ್ಲಿಟ್ಟುಕೊಳ್ಳುತ್ತಿದ್ದು, ಈಗಿನ ಆಡಳಿತ ಅದಕ್ಕೆ ಅವಕಾಶ ನೀಡುತ್ತಿಲ್ಲ ಎನ್ನುವ ಕಾರಣದಿಂದ ದ್ವೇಷ ಸಾಧಿಸಲು ಈ ರೀತಿ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದರು. ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವ ಕೊಡಸಳ್ಳಿ ಪುನರ್ವಸತಿ ಕೇಂದ್ರದ ಸುಮಾರು 22 ಸಾರ್ವಜನಿಕ ಕಟ್ಟಡಗಳು 2011ರಲ್ಲೇ ಡೋಂಗ್ರಿ ಗ್ರಾಮ ಪಂಚಾಯತ್ಗೆ ಹಸ್ತಾಂತರಿಸಲಾಗಿದ್ದರೂ ಪಂಚಾಯತ್ ಸುಪರ್ದಿಯಲ್ಲಿರುವ ಕೆಲವು ಕಟ್ಟಡಗಳನ್ನು ಸ್ಥಳೀಯ ಕೆಲ ಯುವಕ ಸಂಘಗಳು ಬ್ಯಾಂಕ್ ಅಂಗಡಿಗಳಿಗೆ ಬಾಡಿಗೆ ನೀಡಿ ಆ ಹಣವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದು, ಬಿಎಸ್ಎನ್ಎಲ್ ಟವರ್, ದೂರವಾಣಿ ಸಂಪರ್ಕ ಕೇಂದ್ರಗಳಿಂದ ಬರುವ ತೆರಿಗೆ ಹಣವನ್ನು ಯುವಕ ಸಂಘಗಳೇ ಪಡೆಯುತ್ತಿವೆ. ಇದರಿಂದ ಪಂಚಾಯತ್ಗೆ ಲಕ್ಷಾಂತರ ರೂಪಾಯಿ ಹಾನಿಯಾಗ್ತಿದೆ. ಕಳೆದ 20 ವರ್ಷದಿಂದ ನಡೆಯುತ್ತಿದ್ದು, ಇದನ್ನ ನಿಲ್ಲಿಸಲು ಗ್ರಾಮ ಪಂಚಾಯತ್ ಒಮ್ಮತದ ನಿರ್ಣಯವನ್ನ ಕೈಗೊಳ್ಳಲಾಗಿತ್ತು. ಇದನ್ನ ಶಿವರಾಮ್ ಗಾಂವ್ಕರ್ ಪ್ರಬಲವಾಗಿ ವಿರೋಧಿಸಿದ್ದರು ಹಾಗೂ ಯುವಕ ಸಂಘಗಳ ಪರ ನಿಂತು ಠರಾವು ರದ್ದುಪಡಿಸುವಂತೆ ಒತ್ತಡ ಹೇರಿದ್ದರು. ಆದರೆ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಬದಲಾಯಿಸದಂತೆ ಬಹುಮತ ಪ್ರಾಪ್ತವಾಗಿತ್ತು. ಇದೇ ಕಾರಣದಿಂದ ಅವರು ಪಂಚಾಯತದ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದರು.
ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರು ಯಾವುದೋ ರೈತಪರ ಹೋರಾಟಗಾರರು ಅಥವಾ ಇಲ್ಲಿ ಸ್ಥಳೀಕರಿಗೆ ಕುಡಿಯುವ ನೀರಿನ ಒಂದು ಸಮಸ್ಯೆ ಬಗ್ಗೆ ಬಂದಿರತಕ್ಕಂಥದ್ದಲ್ಲ. ಇದೆಲ್ಲದಕ್ಕೂ ಜಿಲ್ಲಾ ಕಿಸಾನ್ ಸಂಘದ ರೂವಾರಿಯಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಡೋಂಗ್ರಿಯಲ್ಲಿ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯುವಕ ಸಂಘದವರು ಸರ್ಕಾರಕ್ಕೆ ಬರ್ತಕ್ಕಂಥ, ಅಂದರೆ ಗ್ರಾಮ ಪಂಚಾಯತ್ಗೆ ಬರ್ತಕ್ಕಂಥ ತೆರಿಗೆ ಹಣವನ್ನು ಕನಿಷ್ಠ ಈಗ ನಮಗೆ ಅಂದಾಜು ಸುಮಾರು 20 ವರ್ಷದಿಂದ ತಾವು ತಮ್ಮ ಬೊಕ್ಕಸಕ್ಕೆ ಲೂಟಿ ಮಾಡ್ತಾ ಇರುವಂಥದ್ದನ್ನು ನಾನು ದಿನಾಂಕ 15/2/2022 ಒಂದು ಸಾಮಾನ್ಯ ಸಭೆಯಲ್ಲಿ ಒಂದು ಠರಾವನ್ನು ಮಾಡ್ತೇವೆ. ಗ್ರಾಮ ಪಂಚಾಯತ್ ಅವರು, ಸ್ಥಳೀಯ ಯುವಕ ಸಂಘದವರು ಗ್ರಾಮ ಪಂಚಾಯತ್ಗೆ ಬರ್ತಕ್ಕಂಥ ಆದಾಯ ಮತ್ತು ತೆರಿಗೆಯನ್ನು ತಾವು ಸ್ಥಳೀಯ ಯುವಕ ಸಂಘ ವಿಜಯ್ ವಿನಾಯಕ ಯುವಕ ಸಂಘ ಕನಕನಹಳ್ಳಿ ಅವರು ತಗೋತಾ ಇದ್ದಾರೆ ಅಂತೇಳಿ ನಾವೊಂದು ಠರಾವನ್ನು ಮಾಡ್ತೇವೆ. ಆ ಠರಾವನ್ನು ಮಾಡಿ 10 ತಿಂಗಳಾದರೂ ಕೂಡ ಗಿರೀಶ್ ನಾಯ್ಕರನ್ನು ಒಂದೊಂದು PDO ಅವರು ನಮಗೆ ಇದ್ರು, ಗಿರೀಶ್ ನಾರಾಯಣ್ ನಾಯ್ಕ್ ಅನ್ನೋರು ಒಬ್ಬರು PDO ಇದ್ರು. ಆ PDO ಅವರು 10 ತಿಂಗಳಾದರೂ ಕೂಡ ಅದಕ್ಕೆ ಯಾವುದೇ ಒಂದು ಕ್ರಮವನ್ನು ಜರುಗಿಸಲಿಲ್ಲಾಗಿದ್ರು. ತದನಂತರದಲ್ಲಿ ಬಂದಂಥ ಈ ಗಿರೀಶ್ ತಳವಾರ್ ಅನ್ನೋರು ಈಗ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಅವರು ಅದಕ್ಕೆ ಕ್ರಮ ತಗೊಳ್ಳೋಕ್ಕೆ ಮುಂದಾಗ್ತಾರೆ. ಅದರ ನಂತರ ನಾವು ಗ್ರಾಮ ಸಭೆಯನ್ನು ಮಾಡ್ತೇವೆ. ಆ ಗ್ರಾಮ ಸಭೆಯಲ್ಲಿ ಜಿಲ್ಲಾ ಕಿಸಾನ್ ಸಂಘದ ಅಧ್ಯಕ್ಷರಾದಂಥ ಶಿವರಾಮ್ ಗಾಂವ್ಕರ್ ಅವರು ನಮ್ಮ ಗ್ರಾಮ ಸಭೆಯಲ್ಲಿ ಹಕ್ಕೊತ್ತಾಯ ಮಾಡೋಕ್ಕೆ ಮುಂದಾಗ್ತಾರೆ, ಆ ಯುವಕ ಸಂಘದ ಸದಸ್ಯರನ್ನು ಇಟ್ಟುಕೊಂಡು. ಅದು ಗ್ರಾಮ ಪಂಚಾಯತದಲ್ಲಿ ನೀವು ಮಾಡಿರ್ತಕ್ಕಂಥ ಸಾಮಾನ್ಯ ಸಭೆಯ ಠರಾವನ್ನು ರದ್ದುಪಡಿಸಬೇಕು ಅಂತೇಳಿ, ಸರ್ಕಾರಕ್ಕೆ ಬರ್ತಕ್ಕಂಥ ಅನುದಾನವನ್ನು ನಾವು ನಿಮಗೆ ಗ್ರಾಮ ಪಂಚಾಯತ್ ಕೊಡೋದಿಲ್ಲ, ನಮಗೆ ಬೇಕು ಅಂತ ಹೇಳುವಂಥದ್ದನ್ನು ಠರಾವನ್ನು ಮಾಡ್ತಾರೆ. ಆ ಠರಾವು ಕೂಡ ನಮ್ಮಲ್ಲಿ ದಾಖಲಾಗಿದೆ. ಅದೇ ನಂತರ ನಾವು ಗ್ರಾಮ ಸಭೆಯ ಒಂದು ಬಿಟ್ಟು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಕೂಡ ಅದು ಚರ್ಚೆಗೆ ಬಂದಾಗ ಅದರ ಬಗ್ಗೆ ಅವರಿಗೆ ನೋಟಿಸನ್ನು ಕೊಡ್ತೇವೆ. ಆವಾಗ ವಿಜಯ್ ವಿನಾಯಕದವರು ಒಂದು ಈ ರೀತಿಯಾಗಿ ನೋಟಿಸನ್ನು, ಒಂದು ಉದ್ದಟತನದ ನೋಟಿಸನ್ನು ನಮಗೆ ಉತ್ತರವನ್ನು ಕೊಡ್ತಾರೆ. ನಮ್ಮ ಗ್ರಾಮ ಪಂಚಾಯತ್ ನಿಮ್ಮ ಆಸ್ತಿ ವಿವರಣೆ ಕೇಳಿ ಯಾರನ್ನ ಹಕ್ಕಿದೆ ಅಂತೇಳಿ ನಿಮ್ಮ ಹತ್ರ ಇದ್ರೆ ದಾಖಲೆಗಳಿದ್ರೆ ಕೊಡಿ ಅಂತೇಳಿ. ನಾವು ಅದನ್ನು ಜಿಲ್ಲಾ ಪಂಚಾಯತ್ದ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಈಗಾಗಲೇ ಗಮನಕ್ಕೆ ತಂದಿದ್ದೇವೆ. ಸರ್ಕಾರಕ್ಕೆ ಬರ್ತಕ್ಕಂಥ ಏನು ಆದಾಯ ಇದೆಯೋ, ತೆರಿಗೆ ಅಂತ ಸಂಬಂಧಪಟ್ಟದ್ದೇನಿದೆಯೋ ಅದು ನಮ್ಮ ಗ್ರಾಮ ಪಂಚಾಯತಕ್ಕೆ ಬರಬೇಕು ಹೇಳುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಉದ್ದಟತನದ ಹೇಳಿಕೆಯನ್ನು ನೀಡ್ತಾರೆ. ಅದರ ನಂತರ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತೊಮ್ಮೆ ನಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹೋಗಿ, ಅಷ್ಟು ಜನ 8 ಜನ ಸದಸ್ಯರು ಹೋಗಿ ಮನವಿಯನ್ನು ಮಾಡಿದ್ದು ಕೂಡ ನಮ್ಮಲ್ಲಿ ಇದೆ. ಈ ಕುಡಿಯುವ ನೀರಾವರಿ ಬಗ್ಗೆ ಏನು ಅವ್ರು ಕೇಳ್ತಾರಲ್ಲ, ಆ ತನಿಖೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾನು ಹಾಗೂ ನಮ್ಮ ಒಳಗೊಂಡಂತ ಎಲ್ಲ ಸದಸ್ಯರು ಕೂಡ ಸರ್ಕಾರಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತೇವೆ. ನಮ್ಮ ಹತ್ರ ಏನು ದಾಖಲೆಗಳಿದೆಯೋ ಅದನ್ನು ನಾವು ಪೂರೈಸಲಿಕ್ಕೆ ಸದಾ ಸಿದ್ಧರಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರೇಣುಕಾ ಸಿದ್ದಿ, ಪ್ರೇಮಾ ಹೆಬ್ಬಾರ್, ಮಂಜುಳಾ ಪೆಡ್ನೇಕರ್, ಮಂಜುನಾಥ್ ಸಿದ್ದಿ, ಸಂಗೀತಾ ಹುಲ್ಸ್ವಾರ್, ಗ್ರಾಮಸ್ಥರಾದ ನೀಲಕಂಠ ನಾಯ್ಕ್, ಶಂಕರ್ ನಾಯ್ಕ್, ನಾಗರಾಜ್ ನಾಯ್ಕ್, ಲಂಬೋದರ್ ನಾಯ್ಕ್, ಕೇಶವ್ ನಾಯ್ಕ್, ದೀಪಕ್ ನಾಯ್ಕ್, ಅರುಣ್ ನಾಯ್ಕ್, ನಾಗರಾಜ್ ನಾಯ್ಕ್, ಗುರುನಾಯ್ಕ್, ರಾಮಕೃಷ್ಣ, ಗಣೇಶ್, ಸೋಮೇಶ್ವರ, ರಮೇಶ್ ಇನ್ನಿತರರು ಉಪಸ್ಥಿತರಿದ್ದರು. ಕೇವಲ 12 ದಿನಗಳ ಹಿಂದೆ ಶಿರಸಿ ತಾಲೂಕಿನ ಪಶ್ಚಿಮ ಭಾಗದ ದೊಡ್ಡಕೆರೆಯ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ನಡೆಸಿ ಕೈ ಹಾಕಿದ್ದ ಜೀವಜಲ ಕಾರ್ಯಪಡೆ ಕೆರೆಯೊಳಗೆ ರಸ್ತೆ ಮಾಡಿಕೊಂಡು ಹೂಳೆತ್ತುತ್ತಿದ್ದು, ಕೆರೆಯ ಅಭಿವೃದ್ಧಿಯನ್ನ ಯುದ್ಧೋಪಾದಿಯಲ್ಲಿ ನಡೆಸುತ್ತಿದೆ.
ಶಿರಸಿಯ ಆನೆಹೊಂಡ, ಶಂಕರಹೊಂಡ ಸೇರಿದಂತೆ ಹಲವು ಪ್ರಮುಖ ಕೆರೆ ಅಭಿವೃದ್ಧಿ ಮಾಡಿದ್ದ ಕಾರ್ಯಪಡೆ 2 ಎಕರೆಗೂ ಅಧಿಕ ವಿಸ್ತೀರ್ಣದ ಕೆರೆಯ ಅಭಿವೃದ್ಧಿಗೆ ಟೊಂಕ ಕಟ್ಟಿಕೊಂಡಿದೆ. ಶಿರಸಿ ತಾಲೂಕಿನ ಯಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಸುಳ್ಳಿಯ ಕೊಪ್ಪದಗದ್ದೆ ಕೆರೆ ಅಭಿವೃದ್ಧಿಗೆ ಗ್ರಾಮಸ್ಥರ ಮನವಿಯ ಮೇರೆಗೆ ಜೀವಜಲ ಕಾರ್ಯಪಡೆ ಕಾಮಗಾರಿ ನಡೆಸಲು ಯೋಜಿಸಿತ್ತು. ಕಳೆದ ವರ್ಷವೇ ಕೆರೆಯ ತಳಭಾಗದ ನೀರು ಹರಿದು ಹೋಗಲು ಕೋಡಿ ಒಡೆದು ಕೊಡಲಾಗಿತ್ತು. ಸ್ವತಃ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾರ್ಗದರ್ಶನ ನೇತೃತ್ವದಲ್ಲಿ ಕೆರೆಯ ಅಭಿವೃದ್ಧಿಗೆ ಕಂಕಣ ಕಟ್ಟಲಾಯಿತು. ಕೆರೆಯ ಆಕಾರವಿದ್ರೂ ಜಲ ಸಂಗ್ರಹಣೆಗೆ ಸ್ಥಳವೇ ಇರದ ಕೆರೆಗೆ ಒಂದು ಆಕಾರ ಬರುತ್ತಿದೆ ಎನ್ನುತ್ತಾರೆ ಸ್ಥಳೀಯ ಕೆರೆ ಅಭಿವೃದ್ಧಿ ಸಂಘದ ಪ್ರಮುಖ ಗಿರೀಶ್ ಭಟ್.
ನಮ್ಮ ಊರಲ್ಲಿ ಕೊಪ್ಪಲಗದ್ದೆ ಕೆರೆ ಅಂತ ಒಂದಿದೆ. ಇದು ಬಹಳ ಹಳೆಯದಾಗಿ ಪೂರ್ತಿಯಾಗಿ ನೀರು ನಿಲ್ಲದೆ ಹಾಳಾಗಿ ಹೋಗಿತ್ತು. ಈಗ 12 ದಿನಗಳಿಂದ ಜೀವಜಲ ಪಡೆಯ ಹೆಬ್ಬಾರವರು ಈ ಕೆಲಸವನ್ನು ತಮ್ಮ ಕೈಗೆತ್ತಿಕೊಂಡು ಇಲ್ಲಿ ಕೆರೆಯಲ್ಲಿ 4 10-10 ಫೂಟುಗಳ ಅಂತರದಲ್ಲಿ 4 ರೋಡನ್ನು ಮಾಡಿಕೊಂಡು JCB ಮೂಲಕ ಈಗ ಕೆಲಸವನ್ನು ಪ್ರಾರಂಭಿಸಿದ್ದಾರೆ. ತ್ವರಿತಗತಿಯಲ್ಲಿ ಕೆಲಸ ನಡೀತಾ ಇದೆ. ಇದಕ್ಕೆ ಹೆಬ್ಬಾರವರಿಗೆ ನಾವು ತುಂಬ ಆಭಾರಿಯಾಗಿದ್ದೇವೆ.
ಕೆರೆ ಅಭಿವೃದ್ಧಿಗೆ ಶಿಲಾನ್ಯಾಸ ಏನೋ ನಡೆಯಿತು. ಆದರೆ ಜೆಸಿಬಿ, ಹಿಟಾಚಿ ಟ್ರಕ್ ಬಂದಾಗ ವಾಹನ ಕೆರೆಯಲ್ಲಿ ಇಳಿಯದ ಸ್ಥಿತಿ ನಿರ್ಮಾಣ ಆಗಿತ್ತು. ಇದಕ್ಕಾಗಿ ಹೆಬ್ಬಾರರು ಒಂದು ಉಪಾಯ ಮಾಡಿದ್ರು. ಹಣ, ಶ್ರಮ ಅಧಿಕ ಆದ್ರೂ ಮಾಡಿದ ಕೆಲಸ ಶಾಶ್ವತವಾಗಲು ಚಿಂತಿಸಿದ್ರು. ಅದಕ್ಕಾಗಿ ಕೆರೆಯ ನಡುವೆ ಜೆಸಿಬಿ, ಹಿಟಾಚಿ, ಟಿಪ್ಪರ್ ತೆರಳಲು ಸರಿಯಾದ ರಸ್ತೆ ಮಾಡಿದ್ರು. 4 ದಿನಗಳ ಕಾಲ ಸತತ 4 ಪ್ರತ್ಯೇಕ ರಸ್ತೆ ಮಾಡಿಸಿದ್ರು. ಹೊರಗಡೆಯ ಒಳ್ಳೆಯ ಮಣ್ಣು ತರಿಸಿ ಹಾಕಿಸಿ ಕೆರೆಯೊಳಗೆ 4 ರಸ್ತೆಯಾದಾಗ ಟಿಪ್ಪರ್, ಜೆಸಿಬಿ ವಾಹನಗಳು ಸರಾಗವಾಗಿ ಕೆರೆಯ ನಡುವೆ ಹೋದವು. ರಸ್ತೆ ಆಗುತ್ತಿದ್ದಂತೆಯೇ ಈಗ ಒಂದು ಪಾರ್ಶ್ವದಿಂದ ಕೆರೆಯ ಏರಿಬಲಗೊಳಿಸಿ ಇನ್ನೊಂದು ಕಡೆ ಹೂಳೆತ್ತುವ ಕಾರ್ಯ ಪ್ರಾರಂಭವಾಗಿದೆ. ತುಂಬಿದ ಕೆರೆಯ ಹೂಳಿನ ಜೊತೆ ತುಂಬಿದ ಮಣ್ಣನ್ನು ಎತ್ತುತ್ತಿದ್ದಾರೆ. ಕಾರ್ಯಪಡೆಗೆ ಕೆರೆಯ ಜೌಗಿನ ಕಾರಣದಿಂದ ಡಬಲ್ ಕೆಲಸ ಆದ್ರೂ ಇದು ಅನಿವಾರ್ಯ ಶಾಶ್ವತ ಕೆಲಸಕ್ಕೆ ಎನ್ನುತ್ತಾರೆ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್.
ಈ ಕರಸೊಳ್ಳಿ ಕೆರೆ ಹೂಳೆತ್ತುವ ಕೆಲಸವನ್ನು ನಾವು ಕೈಗೆತ್ತಿಕೊಂಡ್ವಿ. ಈಗಾಗಲೇ ತಮಗೆ ಗೊತ್ತಿರ್ಬೋದು, ಒಂದು ಹೂಳು ತುಂಬಿದ ಕೆರೆಯನ್ನು ಮಾಡುವಾಗ ಬಹಳ ಕಷ್ಟ ಆಗುತ್ತೆ. ಯಾಕೆಂದರೆ ಆ ಜಾಗದಲ್ಲಿ ವೆಹಿಕಲ್ಗಳು ಹೋಗಲ್ಲ. ಹಾಗಾಗಿ ನಾವು ಮಣ್ಣನ್ನು ತುಂಬಿ ರಸ್ತೆಯನ್ನು ಮಾಡಿಕೊಂಡು ಪುನಃ ಆ ಮಣ್ಣನ್ನು ತೆಗೆಯಬೇಕಾಗತ್ತೆ. ಅಂದರೆ ಒಂದಕ್ಕೆ ಎರಡು ಪಟ್ಟು ಕೆಲಸ ಆಗುತ್ತೆ. ಈಗಾಗಲೇ ನಾವು ಕೈಗೆತ್ತಿಕೊಂಡಿದ್ದೇವೆ. ಈಗಾಗಲೇ ಕಳೆದ 12 ದಿನದಿಂದ 2 ಹಿಟಾಚಿ, 3 ಟಿಪ್ಪರು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ನಾವು ಆ ಹೂಳನ್ನು ಅಲ್ಲಿಂದ ತೆಗೆದು ಮೇಲುಗಡೆ ಹಾಕಿ ನಂತರ ಅಲ್ಲಿಂದ ಮತ್ತೆ ವಾಹನದ ಮೂಲಕ ಹೊರಗಡೆ ಸಾಗಿಸಬೇಕಾಗತ್ತೆ. ಈಗಾಗಲೇ ನಮಗೆ ಬರೀ ಇರುವುದು ಒಂದೂವರೆ ತಿಂಗಳ. ಒಂದೂವರೆ ತಿಂಗಳಲ್ಲಿ ಈ 2 ಎಕರೆ ಕೆರೆಯ ಹೂಳನ್ನು ಸಂಪೂರ್ಣವಾಗಿ ಹೊರಗಡೆ ಸಾಗಿಸ್ತೇವೆ ಹಾಗೂ ಆ ಕೆರೆಯಲ್ಲಿ ಸುಮಾರು 30 ಫೂಟು ನೀರನ್ನು ನಿಲ್ಲಿಸ್ತೇವೆ. ಸುಮಾರು 5 ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ಬರುವ ವರ್ಷದಿಂದ ಯಾರಿಗೂ ನೀರಿನ ತೊಂದರೆ ಆಗಲ್ಲ ಅಂತ ನಮ್ಮ ಅನಿಸಿಕೆ. ಈಗಾಗಲೇ ಕರ್ಸೋಳಿ ಕೆರೆ ಹಾಗೂ ಜೈನ ಮಠದ ಕೆರೆ ಎರಡು ಕೆರೆಯನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಕಳೆದ ಒಂದೂವರೆ ತಿಂಗಳಿಂದ ನಾವು ಇದು ಪೂರ್ತಿಯಾಗಿ ಮಳೆ ಬೀಳೋದ್ರೊಳಗೆ ಈ ಕೆರೆಯನ್ನು ನಾವು ಮಾಡೇ ಮಾಡ್ತೇವೆ. ಅದಕ್ಕೆ ಎಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ.
ನಿತ್ಯ ಜೆಸಿಬಿ ಹಿಟಾಚಿ ಜೊತೆ 3 ಟಿಪ್ಪರ್ ಕೆಲಸ ಮಾಡ್ತಿದೆ. ದೊಡ್ಡ ಕೆರೆಯ ಅಭಿವೃದ್ಧಿ ನೋಡಲು ಗ್ರಾಮಸ್ಥರು, ಸ್ಥಳೀಯರು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎನ್ನದೆ ಬರುತ್ತಿದ್ದಾರೆ. ಕೆರೆಯ ಅಭಿವೃದ್ಧಿಯನ್ನ ಕಣ್ತುಂಬಿಕೊಳ್ತಿದ್ದಾರೆ. ಶಿರ್ಸಿಯ ನಿವೃತ್ತ ಉಪನ್ಯಾಸಕ ಪ್ರೊಫೆಸರ್ ಕೆವಿ ಭಟ್ ಇದೊಂದು ದಾಖಲೆಯ ಕೆಲಸ, ಜೀವಜಲ ಕಾರ್ಯಪಡೆ ಹೆಬ್ಬಾರರ ಕೆಲಸ ಅಚ್ಚರಿ ತರುತ್ತದೆ ಎಂದು ಬಣ್ಣಿಸಿದ್ರು. ಸ್ಥಳೀಯರು ಎತ್ತಿದ ಕೆರೆಯ ಹೂಳು ಮರಳಿ ಕೆರೆಗೆ ಬಾರದ ಸ್ಥಳ ನೋಡಿ ಹಾಕಿಸುತ್ತಿದ್ದಾರೆ. ಜಲರಕ್ಷಣೆಯ ಕಾರ್ಯದಲ್ಲಿ ಎಲ್ಲರೂ ಉತ್ಸುಕರಾಗಿದ್ದಾರೆ. ಜೀವಜಲ ಅಕ್ಷರಶಃ ಮಾದರಿಯಾದ ಹೆಜ್ಜೆ ಇಡ್ತಿದೆ. ಅಂಕೋಲಾ ತಾಲೂಕಿನಲ್ಲಿ ಮತದಾನದ ಕುರಿತು ಜಾಗೃತಿ ಜಾಥಾ ನಡೆಯಿತು. ತಾಲೂಕು ಮಟ್ಟದ ಅಧಿಕಾರಿಗಳು, ಆಶಾ, ಅಂಗನವಾಡಿ ಸೇರಿದಂತೆ ನೂರಾರು ಜನರು ಈ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಅಂಕೋಲಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಜಾಗೃತಿ ಮೂಡಿಸಲಾಯಿತು. ಮತದಾನವನ್ನ ಪ್ರತಿಯೊಬ್ಬರೂ ಮಾಡಬೇಕು. ಸರ್ಕಾರ ಮತದಾನ ಮಾಡಲು ಚುನಾವಣಾ ಆಯೋಗದ ನಿಯಮದಂತೆ ಹಲವು ವ್ಯವಸ್ಥೆ ಕಲ್ಪಿಸಿದ್ದು, ಈ ಬಾರಿ 100ಕ್ಕೆ 100ರಷ್ಟು ಮತದಾನ ಮಾಡಿ ಎಂದು ಅಧಿಕಾರಿಗಳು ಸಂದೇಶ ನೀಡಿದರು. ರಾಷ್ಟ್ರದ ಭವಿಷ್ಯವನ್ನ ನಿರ್ಣಯಿಸಲು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತ್ರ ಅವಕಾಶವಿದ್ದು, ಯೋಗ್ಯ ವ್ಯಕ್ತಿಗಳನ್ನ ಆಯ್ಕೆಗೊಳಿಸಿ ರಾಷ್ಟ್ರದ ಶ್ರೇಯೋಭಿವೃದ್ಧಿಗೆ ಸಹಕರಿಸಬೇಕು. ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಈ ಹಕ್ಕನ್ನ ಚಲಾಯಿಸಿ ಎಂದು ಅಧಿಕಾರಿಗಳು ಸಂದೇಶ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ್, ಪೊಲೀಸ್ ನಿರೀಕ್ಷಕ ಜಾಕ್ಸನ್ ಡಿಸೋಜಾ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು, ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ವಿವಿಧ ಇಲಾಖೆಯ ಸಿಬ್ಬಂದಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ಭವ್ಯ ಭಾರತದ ನಿರ್ಮಾಣದಲ್ಲಿ ಅತ್ಯಂತ ಪ್ರಮುಖವಾದುದು ಮತದಾನ. ಸರ್ಕಾರ ಮತದಾನ ಮಾಡಲು ಮತ ಚಲಾಯಿಸುವವರಿಗೆ ಹಲವಾರು ಸೌಲಭ್ಯ ಕಲ್ಪಿಸಿದೆ. ಪ್ರತಿಯೊಬ್ಬರೂ ಮತದಾನ ಮಾಡಿ ನಿಮ್ಮ ಹಕ್ಕು ಚಲಾಯಿಸಿ ಕರ್ತವ್ಯ ನಿರ್ವಹಿಸಿ ಎಂದು ಸ್ವೀಪ್ ಕಮಿಟಿ ಅಧ್ಯಕ್ಷ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್ ಕರೆ ನೀಡಿದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.